ಚಿಕ್ಕ ಬಹುಮಾನ ಸಹ ಕೊಟ್ಟಿದ್ದಾರೆ. ಹಾಗೆ ಟೀಚರ್ಸ್ ಅನ್ನು ಸಹ ಇಲ್ಲಿ ಆನರ್ ಮಾಡಿದ್ದಾರೆ, ಸನ್ಮಾನಿಸಿದ್ದಾರೆ. ಅವರಿಗೆಲ್ಲರಿಗೂ ಸಹ ಆದ ಭಗವಂತ ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಇನ್ನೂ ಸಹ ಈ ತರ ಒಂದು ಧರ್ಮ ಕಾರ್ಯವನ್ನ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಲಿ ಅಂತ ನಾನು ಕೇಳ್ಕೊಂಡು ತಮ್ಮ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ವಂದನೆಯನ್ನು ಕೇಳ್ಕೊಂಡು.
ಹೆಣ್ಣಿಗೆ ಆ ಶಕ್ತಿ ಇದೆ. ಬುದ್ಧಿ ಹೇಳೋದು, ತಿದ್ದು ಹೇಳೋದು, ಒಳ್ಳೆ ರೀತಿನಲ್ಲಿ ಕರ್ಕೊಂಡು ಹೋಗೋ ಜವಾಬ್ದಾರಿ ಮಹಿಳೆಗಿದೆ ಅನ್ನೋ ತರ ಒಂದು ಬಿಂಬ, ಆ ಬಿಂಬಿಸೋದೇನಿದೆಯಲ್ಲ ಅದು ಒಳ್ಳೆ ರೀತಿನಲ್ಲೇ ಬಿಂಬಿಸೋದು. ಸೊ ಈ ರೀತಿ. ಸೊ ನಾವು ಈಗ ನೋಡಿ, ಈಗ ಶಿಕ್ಷಣದಲ್ಲೇ ಆಗಲಿ ಹೆಣ್ಣು ಮಕ್ಕಳು ಈಗ ನಮ್ಮ ಸಂಸ್ಕೃತಿನೂ ಕೂಡ ಹೊತ್ತೊಯ್ಬೇಕು, ಅದನ್ನ ಬೇರೆಯವ್ರಿಗೆ ಹರಡ್ಬೇಕು. ಸೊ ಇವತ್ತು ಹೇಗೆ
ಬೆನ್ನಲ್ಲಿ ಬರೆಯೋನು ನೀನೇ. ನೀ ಕಟ್ಟಿಂಗಿ ಅದೇನು ಓದಿದೀಯಾ ಅಂತ ಓದಿಸ್ತೀನಿ ಸ್ಟೇಜ್ ಮೇಲೆ. ಅರ್ಥ.
ಚೌಕಟ್ಟಾಗಿ ಇಟ್ಕೋಬೇಕು. ಆ ಚೌಕಟ್ಟು ಮೀರಿದ್ರೆ ಯಾವುದನ್ನೇ ಅಪಾಯ ಆಗುತ್ತೆ. ಈಗ ನಡೀತಾ ಇರೋ ಸಮಾಜದಲ್ಲಿ ನಡೀತಾ ಇರೋ ಅವ್ಯವಸ್ಥೆಗಳು, ಅನಾಗರಿಕವಾಗಿ ನಡೀತಾ ಇರೋಂಥ ಘಟನೆಗಳೆಲ್ಲ ನೋಡಿದ್ರೆ ನಮಗ್ ಚೌಕಟ್ಟು ಇರ್ಲೇಬೇಕು ಅನ್ಸುತ್ತಾ ಇಲ್ವಾ? ಹಾಗೆ ಸ್ವತಂತ್ರ ಇರ್ಬೇಕು, ಹಾಗೆ ಚೌಕಟ್ಟು.
ಮನಸ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಆ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಗಣಪತಿ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ನೀವೆಲ್ಲಾ ಫೀಲ್ಡಲ್ಲೂ.
ಇರುತ್ತೆ. ಯೂಟ್ಯೂಬ್ ನೋಡ್ಬೋದು, ಪ್ರತಿಯೊಂದು ಏನ್ ನಿಮಗೆ ಮೀಡಿಯಾ ತುಂಬಾ ಹೆಲ್ಪ್ ಮಾಡ್ತಿದೆ.